ಸಂಕ್ರಾಂತಿಗೂ ಮುನ್ನ ಹಿಂಗಾರು ಹಂಗಾಮಿನ ಜೋಳ, ಕಡಲೆ ಸೇರಿದಂತೆ ಇತರ ಬೆಳೆಗಳು ಹಚ್ಚ ಹಸಿರಿನಿಂದ ಕಂಗೊಳಿಸುವ ಸಂದರ್ಭದಲ್ಲಿ ಬರುವ ಎಳ್ಳ ಅಮಾವಾಸ್ಯೆ ಹಬ್ಬವನ್ನು ಕಲಬುರಗಿ ಜಿಲ್ಲಾದ್ಯಂತ ಸಂಭ್ರಮದಿಂದ ಆಚರಿಸಲಾಯಿತು. ಹಸಿರಿನಿಂದ ಕಂಗೊಳಿಸುವ ಬಿಳಿ ಜೋಳದ ಹೊಲದಲ್ಲಿ ಜೋಳದ ಕಣಿಕೆಯಿಂದ ಕೊಂಪೆ ಗುಡಿಸಿ ಸಿದ್ಧಪಡಿಸಿ ಅದರ ಮೇಲೆ ಹೊಸ ಬಟ್ಟೆಯನ್ನು ಸುತ್ತಿ ಒಳಗಡೆ ಪಾಂಡವರ ಪ್ರತಿಮೆಗಳ ರೂಪದಲ್ಲಿ ಐದು ಕಲ್ಲುಗಳಿಗೆ ಪೂಜೆ ಸಲ್ಲಿಸಿ ಸಮೃದ್ಧ ಬೆಳೆಗೆ ಪ್ರಾರ್ಥಿಸಿ ದೇವರಿಗೆ ಆರತಿ ಬೆಳಗಿಸಿದರು. ಬಳಿಕ ಭೂದೇವಿಗೆ ಪೂಜೆ ಸಲ್ಲಿಸಿ ಚರಗ ಚೆಲ್ಲಿ ಸಂಭ್ರಮಿಸಿದರು. ಅಮಾವಾಸ್ಯೆ ಹಬ್ಬದ ವಿಶೇಷ ಖಾದ್ಯವಾದ ಬಜ್ಜಿ, ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ, ಜೋಳದ ಅನ್ನ, ಅಂಬಲಿ, ಹೋಳಿಗೆ, ಹುಗ್ಗಿ, ಸಾರು ಸೇರಿದಂತೆ ವಿವಿಧ ಬಗೆಯ ತಿನಿಸುಗಳನ್ನು ರೈತರು ತಮ್ಮ ಕುಟುಂಬ ಸಮೇತ ಎತ್ತಿನ ಗಾಡಿ, ಟ್ರ್ಯಾಕ್ಟರ್, ಆಟೋ, ದ್ವಿಚಕ್ರ ಮೇಲೆ ತೆಗೆದುಕೊಂಡು ತಮ್ಮ ತಮ್ಮ ಜಮೀನಿಗೆ ತೆರಳುವ ದೃಶ್ಯ ಸಾಮಾನ್ಯವಾಗಿತ್ತು. ಜನರು ಜನಪದ ಹಾಡುಗಳಿಗೆ ಹಾಡಿ ಸಂಭ್ರಮಿಸಿ ಮಕ್ಕಳು, ಯುವಕರು, ಮಹಿಳೆಯರು ಮರಗಳಿಗೆ ಕಟ್ಟಿದ ಜೋಕಾಲಿಯಲ್ಲಿ ಉಯ್ಯಾಲೆ ಆಡಿದರು. ಆನಂತರ ಬಂಧು ಬಳಗ, ಸ್ನೇಹಿತರೊಂದಿಗೆ ಅಮಾವಾಸ್ಯೆ ಹಬ್ಬದ ವಿಶೇಷ ಭೋಜನದ ಸವಿದರು. ನಗರ ಪ್ರದೇಶದ ಜನರು ನಿತ್ಯದ ಜಂಜಾಟದಿಂದ ಬಿಡುವು ಮಾಡಿಕೊಂಡು ಹಬ್ಬದ ಊಟ ಸವಿಯಲು ಗ್ರಾಮಾಂತರ ಪ್ರದೇಶದ ಹೊಲಗಳತ್ತ ಕುಟುಂಬ ಸಮೇತವಾಗಿ ತೆರಳುತ್ತಿದ್ದು ಸಾಮಾನ್ಯವಾದ ದೃಶ್ಯವಾಗಿತ್ತು. ಎಳ್ಳ ಅಮಾವಾಸ್ಯೆ ನಿಮಿತ್ತ ಇಂದು ಮೋನೇಶ್ ನಿಂಬಾಳ್ ಅವರ ಹೊಲದಲ್ಲಿ ಚರಗ ಹೊಡೆಯುವ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡ ನೀಲಕಂಠರಾವ್ ಮುಲ್ಗೆ, ಶರಣಗೌಡ ಪಾಟೀಲ್, ಮನೋಹರ್ ಪೋದಾರ್, ಶಿವಾಜಿ ಪಾಟೀಲ್, ದಸ್ತಯ್ಯ ಗುತ್ತಾರ್, ರಾಜಶೇಖರ್ ಹವಾಲ್ದಾರ್, ಚನ್ನು ಪಾಟೀಲ್, ಮಲ್ಲಯ್ಯ ಗುತ್ತಾರ್, ಶಶಿಧರ್ ಬಿರಾದರ್, ಮಲ್ಲನಗೌಡ ಪಾಟೀಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Sangamesh Hiremath, ONSPOT News, Kalaburagi.
ದಕ್ಷಿಣ ಮತಕ್ಷೇತ್ರದಲ್ಲಿ ಬರುವ ನಂದಿಕೂರ ಗ್ರಾಮದಲ್ಲಿ ಮೌನೇಶ್ ನಿಂಬಾಳ್ರವರ ತೋಟದಲ್ಲಿ ಇವತ್ತು ಎಳ್ಳಮಾಸಿ ಹಬ್ಬ ಆಚರಿಸ್ತಾ ಇದ್ದೇವೆ. ಹಾಗೂ ಈ ಎಳ್ಳಮಾಸಿ ಹಬ್ಬ ಪ್ರತಿ ವರ್ಷ ಮೌನೇಶ್ ನಿಂಬಾಳವರು ಹಾಗೂ ಮನೋಹರ್ ಪೊದ್ದಾರ್ ಅವರು ಬಹಳ ಒಳ್ಳೆಯ ರೀತಿಯಿಂದ ಒಂದು ಎಳ್ಳಮಾಸಿ ಹಬ್ಬ ಆಚರಿಸ್ತಾ ಇದ್ದಾರೆ. ಬಹಳ ಒಳ್ಳೆಯ ಹೆಚ್ಚಿನ ಜನಸಂಖ್ಯೆಯಲ್ಲಿ ಭಾಗವಹಿಸಿ ಬಹಳ ಯಶಸ್ವಿಯಾಗಿ ಈ ಎಳ್ಳಮಾಸಿ ಹಬ್ಬ ನಾವೆಲ್ಲರೂ ಸೇರಿ ಆಚರಿಸ್ತಾ ಇದ್ದೇವೆ. ಹಾಗೂ ಎಳ್ಳಮಾಸಿ ಹಬ್ಬ ಒಬ್ಬರು ಇಬ್ಬರು ಒಂದು ಜಾತಿ ಎರಡು ಜಾತಿ ಇಲ್ಲ, ಸರ್ವ ಜನಾಂಗದವರು ಆಚರಿಸುವ ಹಬ್ಬ ಎಳ್ಳಮಾಸಿ ಹಬ್ಬ. ಹಾಗೂ ಯಾರದೇ ತೋಟ ಇರ್ತದೆ, ಯಾರದೇ ಹೊಲ ಇರ್ತದೆ, ಸರ್ವ ಜನಾಂಗದವರು ಯಾರು ತೋಟ ಹೊಲ ಇಲ್ಲದವರು ಗಾರ್ಡನ್ನಲ್ಲಿ ಹೋಗಿ ಎಲ್ಲ ಸಮಾಜದವರು ಸೇರಿ ಒಂದು ಪ್ರೀತಿಯಿಂದ ಆಚರಿಸುವ ಹಬ್ಬ ಎಳ್ಳಮಾಸಿ ಹಬ್ಬ ಆಗಿದೆ. ಎಳ್ಳಮಾಸಿ ಹಬ್ಬ ಬತ್ತಂದ್ರೆ ಬಹಳ ಉಲ್ಲಾಸ, ಬಹಳ ಖುಷಿ ಆಗ್ತದೆ. ಯಾಕೆ ಖುಷಿ ಆಗ್ತದೆ ಅಂತಂದ್ರೆ ಒಂದು ಹಬ್ಬ, ಒಂದು ಈ ಹಬ್ಬದ ಒಂದು ವೈಶಿಷ್ಟ್ಯತೆ ಏನು, ಹೊಲದಲ್ಲಿ ತೋಟದಲ್ಲಿ ಬಂದು ಒಂದು ಪ್ರಶಾಂತವಾದ ವಾತಾವರಣದಲ್ಲಿ ಬಜ್ಜಿ, ಕಡುಬು ಹಾಗೂ ಇನ್ನಿತರ ಪದಾರ್ಥಗಳನ್ನು ಸೇವಿಸಿ ಹಾಗೂ ಒಂದು ಈ ವಾತಾವರಣದಲ್ಲಿ ಊಟ ಮಾಡಿದ್ರೆ ಎರಡು ರೊಟ್ಟಿ ಎರಡು ಹೋಳಿಗೆ ಮಾಡೋರು ನಾಲ್ಕು ಹೋಳಿಗೆ ಊಟ ಮಾಡ್ತಾರೆ. ಹಾಗೂ ಒಂದು ಒಳ್ಳೆಯ ವಾತಾವರಣ. ಈ ಕಾರ್ಯಕ್ರಮಕ್ಕೆ ಒಂದು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ನಮ್ಮ ಸಹೋದರರಾದ ಶರಣ್ ಪಾಟೀಲ್ರು ಹಾಗೂ ಸತೀಶ್ ಸಿಂಗ್ ಠಾಕೂರ್ ಅವರು ಹಾಗೂ ದತ್ತಾತ್ರೇಯ ಗುತ್ತೇದಾರ್ ಅವರು, ಅಂಗಡಿಯವರು ಹಾಗೂ ಸಾಕಷ್ಟು ಸ ಜನ ಇದ್ದಾರೆ. ಆನಂದ್ ಪಾಟೀಲ್ರು ಹಾಗೂ ಏನು ಉಮೇಶ್ ಕುಲಕರ್ಣಿ ಅವರು, ಚನ್ನು ಅವರು, ಬಹಳಷ್ಟು ಜನ ಗುಲ್ಬರ್ಗ ನಮ್ಮ ಮಲ್ಲಯ್ಯ ಗುತ್ತೇದಾರ್ ಅವರು, ಸಾಕಷ್ಟು ಜನ ಆಗಮಿಸಿದ್ದಾರೆ. ಈ ಕಾರ್ಯಕ್ರಮ ಬಹಳ ಪ್ರತಿ ವರ್ಷ ಮೌನೇಶ್ ನಿಂಬಾಳ್ ಅವರು ಬಹಳ ಒಳ್ಳೆಯ ರೀತಿಯಿಂದ ಒಂದು ಕಾರ್ಯಕ್ರಮ ಅವರ ಪರಿವಾರದೊಂದಿಗೆ ಆಚರಿಸ್ತಿದ್ದಾರೆ. ಇಲ್ಲಿ ಒಂದು ಪೂಜೆ ಮಾಡುವ ಮೂಲಕ ಎಳ್ಳಮಾಸಿ ಹಬ್ಬ ಎಲ್ಲರೂ ಸೇರಿ ಇವತ್ತು ಎಲ್ಲರಿಗೂ ಕರೆಸಿ ಒಂದು ಒಳ್ಳೆಯ ರೀತಿಯಿಂದ ಹಬ್ಬ ಆಚರಿಸಿದ್ದಾರೆ. ಹಾಗೂ ಬಹಳ ಪ್ರತಿ ವರ್ಷ ಬಹಳ ಸರಿಯಾಗಿ ಹಬ್ಬ ಎಳ್ಳಮಾಸಿ ಹಬ್ಬ ಮಾಡ್ತಾರೆ. ಹಾಗೂ ಏನು ಈ ಹಬ್ಬಕ್ಕೆ ಮೌನೇಶ್ ನಿಂಬಾಳ್ ಅವರು ಹಾಗೂ ಮನೋಹರ್ ಪೊದ್ದಾರ್ ಬಹಳ ಹೆಚ್ಚಿನ ಒಂದು ಶ್ರದ್ಧೆ ನಿಷ್ಠೆ, ಬಹಳ ಕಾಳಜಿಯಿಂದ ಬಂದವರಿಗೆ ಬಹಳ ಕಾಳಜಿಯಿಂದ ಒಂದು ಸನ್ಮಾನ ಮಾಡುವ ಮೂಲಕ ಬಹಳ ಒಳ್ಳೆಯ ರೀತಿಯ ಹಬ್ಬ ಆಚರಿಸ್ತಾರೆ. ಹಾಗೂ ಇಡೀ ಅವರ ಪರಿವಾರದವರಿಗೆ ಒಳ್ಳೆಯ ಒಂದು ಆಯುಷ್ಯ ಆರೋಗ್ಯ ಸಂಪತ್ತು ಅವರಿಗೆ ಕೊಟ್ಟು ಕಾಪಾಡಲಿ ಹಾಗೂ ಇಡೀ ನಾಡಿನ ಜನತೆಗೆ ಎಳ್ಳಮಾಸಿ ಹಬ್ಬದ ಶುಭಾಶಯಗಳು.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಮೌನೇಶ್ ನಿಂಬಾಳ್ ಅವರ ಒಂದು ಹೊಲದಲ್ಲಿ ಭಾರತೀಯ ಭವ್ಯ ಸಂಸ್ಕೃತಿಯನ್ನು ಮೆರೆತಕ್ಕಂಥ ಒಂದು ಎಳ್ಳಮಾಸೆ ಹಬ್ಬ. ಈ ಹಬ್ಬದ ವಿಶೇಷತೆ ಏನಪ್ಪಾ ಅಂತಂದ್ರೆ, ರೈತಾಪಿ ಜನ ಅವ್ರು ಬೆಳೆದಿರ್ತಕ್ಕಂಥ ಬೆಳೆಗಳನ್ನ ಮತ್ತು ಅವ್ರ ಹೊಲದಲ್ಲಿ ಹೋಗಿ ಅತ್ಯಂತ ಖುಷಿಯಿಂದ ಅವರ ಕುಟುಂಬದವರಾಗಿರ್ಬೋದು, ಆತ್ಮೀಯರಾಗಿರ್ಬೋದು, ಬಂಧು ಬಾಂಧವರಾಗಿರ್ಬೋದು, ಗೌರವಾನ್ವಿತ ಜನಪ್ರತಿನಿಧಿಗಳಾಗಿರ್ಬೋದು, ಎಲ್ಲರನ್ನ ಒಂದ್ ಕಡೆ ಸೇರಿಸಿ ಆಚರಿಸ್ತಕ್ಕಂಥ ಒಂದು ಹಬ್ಬ ಇದು. ಪ್ರಕೃತಿಯ ಸುಂದರ ಮಡಿಲಲ್ಲಿ ಆಚರಣೆ ಮಾಡ್ತಕ್ಕಂಥ ಒಂದು ಹಬ್ಬ. ಬಹುಶಃ ಹತ್ತು ಹದಿನೈದು ವರ್ಷದಿಂದ ಕೂಡ ಈ ಮೌನೇಶ್ ನಿಂಬಾಳ್ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಮೌನೇಶ್ ನಿಂಬಾಳ್ ಅವರ ಒಂದು ಹೊಲಕ್ಕೆ ನಾವು ಬರ್ತಾ ಇದ್ದೀವಿ. ಅವರು ಪ್ರತಿ ವರ್ಷನೂ ಕೂಡ ವರ್ಷದಿಂದ ವರ್ಷಕ್ಕೆ ಜನಸಂಖ್ಯೆ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಸುಮಾರು ಇನ್ನೂರು ಮುನ್ನೂರು ಜನರಿಗೆ ಆ, ಏನು ಇವತ್ತು ಅಡಿಗೆಯನ್ನು ಮಾಡಿ ಅವ್ರ ಕುಟುಂಬಸ್ಥರೆಲ್ಲ ಸೇರಿ ಬಳಸ್ತಕ್ಕಂಥ ಒಂದು ವಿಶೇಷತೆಯನ್ನು ನಾವು ಇಲ್ಲಿ ಕಾಣಬಹುದು. ಸಹೋದರತ್ವ ಭಾವನೆ, ಭ್ರಾತೃತ್ವ ಭಾವನೆಯನ್ನು ಬೆಳೆಸ್ತಕ್ಕಂಥ ಒಂದು ಪವಿತ್ರ ಹಬ್ಬ ಅಂದ್ರೆ ಇದು. ಯಾವುದೇ ಜಾತಿ ಮತ ಪಂಥವನ್ನ ಅರಿಯದೆ ನಾವೆಲ್ಲರೂ ಒಂದಂತಕ್ಕಂಥ ಒಂದು ಹಬ್ಬ ಮಾಡ್ತಾ ಇದ್ದಾರಲ್ಲ. ನಮ್ಗೆ ಈಗ ತಾನೇ ನಮ್ಮ ಗೌರವಾನ್ವಿತ ಜನಪ್ರತಿನಿಧಿಗಳಾಗಿರ್ತಕ್ಕಂಥ ಮುರುಗೇಶ್ ಅವರಾಗಿರ್ಬೋದು, ನಮ್ಮ ಪಾಟೀಲ್ರು, ನಮ್ಮ ಗೌರವಾನ್ವಿತ ಶಾಸಕರು ಸುಪುತ್ರರಾಗಿರ್ತಕ್ಕಂಥ ಪಾಟೀಲ್ ಅವರು ಕೂಡ ಬಂದಿದ್ದಾರೆ. ಅನೇಕ ಜನ ಜನಪ್ರತಿನಿಧಿಗಳ ಮಧ್ಯದಲ್ಲಿ ಹಬ್ಬ ಆಚರಣೆ ಮಾಡ್ತಕ್ಕಂಥದ್ದು ಎಲ್ಲೆಲ್ಲರ ಸಂತೋಷ ಮತ್ತು ಸಡಗರ ಅಂತಕ್ಕಂಥದ್ದು. ಅವರು ಇನ್ನೂ ಭಗವಂತ ಮೌನೇಶ್ ನಿಂಬಾಳ್ ಪರಿವಾರಕ್ಕೆ ಉತ್ತರೋತ್ತರವಾಗಿ ಅವರು ಬೆಳೀಲಿ, ಎಲ್ಲರನ್ನು ಉಳಿಸ್ತಕ್ಕಂಥ ಒಂದು ಸೌಭಾಗ್ಯ ಪರಮಾತ್ಮ ಕರುಣಿಸಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ, ನಾಡಿನ ಜನರಿಗೂ, ರೈತಾಪಿ ವರ್ಗದವರಿಗೆ ಎಳ್ಳಮಾಸೆ ಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್.
Jeeva super speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, obstetrics, paediatric, gynaecology, cardiology, neurology, dermatologist ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.